ಶಂಕರಾನಂದ ಸರಸ್ವತಿ ಗುರುಜಿ ಮಾಡುವಂತಹ ನಮಸ್ಕಾರಗಳು. ಇವತ್ತಿನ ವಿಡಿಯೋನಲ್ಲಿ ಮಾಟ ಮಂತ್ರ ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿಯಾಗಿ ಪರಿಹಾರದ ಕ್ರಮವನ್ನು ಅನುಸರಿಸಬೇಕು ಅನ್ನುವಂತಹ ವಿಚಾರವನ್ನ ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಮಾಟ ಮಂತ್ರ ಆಗಿದೆ ಅನ್ನೋದನ್ನ ಹೇಗೆ ತಿಳ್ಕೊಳ್ಬಹುದು ಮತ್ತು ಮಾಟ ಮಂತ್ರ ನಡೆದಿರುವಂತಹ ವ್ಯಕ್ತಿಗೆ ಇರುವಂತಹ ಲಕ್ಷಣಗಳೇನು ಅನ್ನುವಂತಹ ವಿಚಾರವನ್ನ ನೀವಿನ್ನೂ ತಿಳಿದಿಲ್ಲ ಅಂತ ಹೇಳಿದ್ರೆ ಈ ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋನ ಲಿಂಕ್ ಹಾಕಿದೆ. ಆ ಲಿಂಕಿನ ಸಹಾಯದಿಂದ ಮೊದಲನೇದಾಗಿ ಮಾಟ ಮಂತ್ರ ಹೇಗೆ ನಡೆಯುತ್ತೆ ಮತ್ತು ನಡೆದಂತಹ ವ್ಯಕ್ತಿಯ ಲಕ್ಷಣಗಳೇನು ಅಂತ ತಿಳ್ಕೊಂಡು ಅದಾದ ನಂತರ ಈ ವಿಡಿಯೋದಲ್ಲಿ ಪರಿಹಾರದ ಭಾಗವನ್ನ ಹೇಳಲಾಗಿದೆ. ಆ ಪರಿಹಾರವನ್ನ ನೀವು ಅನುಸರಿಸ ಅನುಸರಣೆ ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಮಾಟ ಮಂತ್ರದಿಂದ ಉಂಟಾಗುವಂತಹ ದೋಷಗಳು ಪರಿಹಾರ ಆಗತ್ತೆ. ಹಲವಾರು ಜನರು ತುಂಬಾ ಕೇಳಿದ್ರು, ನಮಗೆ ಮಾಟ ಮಂತ್ರ ನೀವು ಹೇಳಿದ ಎಲ್ಲ ಲಕ್ಷಣಗಳು ಇದೆ ಗುರೂಜಿ, ಪ್ರತಿ ಲಕ್ಷಣಗಳು ಸಹ ನಮಗೆ ಇದಾವೆ, ಏನ್ ಮಾಡ್ಬೇಕು, ನೀವು ಪರಿಹಾರನೇ ತಿಳಿಸ್ತಿಲ್ವಲ್ಲ ಪರಿಹಾರನೇ ತಿಳಿಸ್ತಿಲ್ವಲ್ಲ ಅಂತ. ಇಲ್ಲಿ ಏನಾಗತ್ತೆ, ಪರಿಹಾರದ ವಿಭಾಗ ಅಂತ ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗಿರುತ್ತವೆ. ಕೆಲವೊಬ್ಬರಿಗೆ ಸಣ್ಣ ಪ್ರಮಾಣದ ಸಮಸ್ಯೆಗಳು ಉಂಟಾಗಿದ್ರೆ ಇನ್ನು ಹಲವು ಜನಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಉಂಟಾಗಿರುತ್ತವೆ. ಹಾಗಾಗಿ ಸಣ್ಣ ಪ್ರಮಾಣದ ಸಮಸ್ಯೆಗೂ ಅದೇ ಪರಿಹಾರ ಮತ್ತು ದೊಡ್ಡ ಪ್ರಮಾಣದ ಸಮಸ್ಯೆಗೂ ಅದೇ ಪರಿಹಾರ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನರಲ್ ಆಗಿ ನಾನು ಯಾವುದೇ ಪರಿಹಾರಗಳನ್ನ ನಾನು ಹೇಳೋದಿಲ್ಲ. ಯಾಕೆಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ವಿಭಿನ್ನವಾಗಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿ ಅನುಭವಿಸುವಂತಹ ಯಾತನೆಗಳು ವಿಭಿನ್ನವಾಗಿರುತ್ತವೆ. ಈ ವಿಡಿಯೋನಲ್ಲಿ ನಾನು ಹೇಳುವಂತಹ ಪರಿಹಾರ ಯಾರಿಗೆ ಅನ್ವಯ ಆಗತ್ತೆ ಅಂದ್ರೆ ಸಾಧಾರಣ ಮಾಟ ಮಂತ್ರ ದೋಷಕ್ಕೆ. ಅಂದ್ರೆ ಸುಮ್ಮನೆ ಎಲ್ಲೋ ಒಂದು ದಾಟಿದ ದೋಷ ಬಂದಿರುವಂಥದ್ದು. ದಾಟಿದ ದೋಷ ಅಂತ ಹೇಳಿದ್ರೆ ಯಾರೋ ಯಾರಿಗೋ ಮಾಡಿಸಿ ಒಂದು ವೃತ್ತದಲ್ಲೋ ಅಥವಾ ಮೂರು ದಾರಿ ಕೂಡುವಂತಹ ಸಂಧಿ ಜಾಗದಲ್ಲೋ ಏನೋ ಹಾಕ್ಬಿಟ್ಟಿದ್ದಾಗ ಅದನ್ನ ಗೊತ್ತೋ ಗೊತ್ತಿಲ್ಲದೇನೋ ದಾಟ್ಕೊಂಡು ಹೋದಾಗ ಅದನ್ನ ದಾಟಿದ ದೋಷ ಅಂತ ಹೇಳ್ತಾರೆ. ಆ ದಾಟಿದ ದೋಷ ಬಂದಂತಹ ವ್ಯಕ್ತಿಗಳಿಗೆ ಏನಾಗ್ತಿರುತ್ತೆ, ಈ ಸೊಂಟದ ಭಾಗ ಪೂರ್ತ, ಕಾಲೆಲ್ಲ ಪೂರ್ತ ಏನಾಗ್ತಿರುತ್ತೆ, ಪಣ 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 ಅನ್ನೋದು, ಜೋಮ್ ಹಿಡಿಯೋದು, ಕಾಲೆಲ್ಲ ಒಳ್ಳೆ ಆನೆ ಕಾಲುಗಳ ಹಾಗೆ ಊದ್ಕೊಳ್ಳೋದು, ಇಷ್ಟಿಷ್ಟು ದಪ್ಪ ಊದ್ಕೊಳ್ಳೋದು, ಬೆಂಕಿ ಉರಿದ ಹಾಗೆ ಅಂಗಾಲುಗಳು ಪಾದಗಳೆಲ್ಲ ಉರಿಯೋದಕ್ಕೆ ಶುರುವಾಗೋದು, ಈ ರೀತಿ ಆಗ್ತಾ ಇರುತ್ತೆ. ಅದರ ಜೊತೆಗೆ ಸಣ್ಣ ಪ್ರಮಾಣದ ಮಾಟ ಮಂತ್ರ ದೋಷ ತಟ್ಟಿರುವಂತಹವರಿಗೆ, ಅಂದ್ರೆ ಸಣ್ಣ ಪ್ರಮಾಣದ ಹೇಗೆ, ಸುಮ್ ಸುಮ್ನೆ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುವಂಥದ್ದು, ಸುಮ್ ಸುಮ್ನೆ ಮನೆಯಲ್ಲಿ ಜಗಳಗಳಾಗ್ತಾ ಇರುತ್ತೆ, ಅದು ಬಿಟ್ಟು ಬೇರೆ ಇನ್ನೇನು ತೊಂದರೆ ಇರೋದಿಲ್ಲ.
ಅಂತಹ ಸಮಸ್ಯೆಗಳಿದ್ದಾಗ ನೀವು ಸರಳವಾದಂತಹ ಪರಿಹಾರವನ್ನ ಅನುಸರಿಸಬಹುದು. ಇನ್ನೂ ಕೆಲವೊಬ್ರು ಮನೆಯಲ್ಲಿ ಏನಾಗತ್ತೆ, ಭೂಮಿಯಿಂದನೇ ನೆಗೆಟಿವ್ ಎನರ್ಜಿ ಇರುವಂತಹ ಜಾಗಗಳಲ್ಲಿ ಮಾಡಿದಂತಹ ಅಡುಗೆಗಳು ಹಳಸ್ ಹೋಗ್ತಾ ಇರುತ್ತವೆ. ಮಾಡಿದ ಅಡುಗೆಗಳಲ್ಲಿ ಅನ್ನ ಕೆಂಪಾಗಿ ಬದಲಾಗೋದು ಅಥವಾ ಬೇರೆ ಬೇರೆ ವರ್ಣಕ್ಕೆ ತಿರುಗುವಂತಹದ್ದು, ಆ ರೀತಿ ಸಮಸ್ಯೆಗಳನ್ನು ಸಹ ಅವರು ಎದುರಿಸ್ತಾ ಇರ್ತಾರೆ. ಅಂತಹವರಿಗೆ ಈ ನಾನು ಈಗ ಹೇಳುವಂತಹ ಪರಿಹಾರ ತುಂಬಾ ಸೂಕ್ತವಾಗಿರುವಂತಹದ್ದು. ಕೆಲವೊಮ್ಮೆ ತುಂಬಾ ದೊಡ್ಡ ಮಟ್ಟದಲ್ಲಿ ಒಂದು ಮಾಟಮಂತ್ರದ ದೋಷಗಳನ್ನ ಅಟ್ಮ ಒಂದು ಮಾಡಿರ್ತಾರೆ. ಅದರಲ್ಲೂ ಒಬ್ಬ ವ್ಯಕ್ತಿ ಕಮೆಂಟನ್ನು ಮಾಡಿದ್ರು, ಗುರೂಜಿಗಳೇ, ಕೆಲವೊಂದು ಪ್ರಾಣಿಗಳಿಂದ ಮಾಟ ಮಂತ್ರವನ್ನ ಮಾಡಿಸ್ತಾರೆ, ಅದರ ಬಗ್ಗೆ ಪರಿಹಾರ ಏನಾದ್ರೂ ಇದೆಯಾ ಅಂತ. ಇದು ಇವತ್ತಿಂದು ನೆನ್ನೆದು ಅಲ್ಲ, ಹಲವಾರು ವರ್ಷಗಳಿಂದಲೂ ಸಹ ಈ ರೀತಿಯಾಗಿ ಹಲವಾರು ವಿಧಾನಗಳಲ್ಲಿ ಕೆಲವೊಂದು ಪ್ರಾಣಿಗಳ ಮುಖಾಂತರವಾಗಿ ಮಾಡುವಂತಹ ಪದ್ಧತಿ ಇದೆ. ಆ ರೀತಿಯಾಗಿ ಯಾವ ಪ್ರಾಣಿಯಿಂದ ಮಾಡಿರ್ತಾರೆ ತಿಳಿದು ಅದೇ ಪ್ರಾಣಿಗಳ ಮುಖಾಂತರವಾಗಿ ತಂತ್ರದ ವಿಧಾನದಲ್ಲಿ ಅದನ್ನ ತೆಗಿಬೇಕಾಗತ್ತೆ. ಆ ತಂತ್ರಸಾರವನ್ನ ಅನುಸರಿಸುವಂತಹವರು ತುಂಬಾ ಜನರಿದ್ದಾರೆ. ಆದರೆ ಎಲ್ರೂ ಮಾಡ್ಲಿಕ್ಕೆ ಬರಲ್ಲ. ಕೆಲವೊಂದು ಕ್ಷೇತ್ರ ಪಾಲಕ ದೈವ ಆ ರೀತಿಯಾಗಿ ಇರ್ತದೆ. ಅಂತಹ ಕ್ಷೇತ್ರಗಳನ್ನ ನೀವು ಒಂದು ಹೋಗೋದ್ರಿಂದ, ಅಲ್ಲಿ ಒಂದು ಕ್ಷೇತ್ರ ಪಾಲಕರ ಪೂಜೆಗಳನ್ನ ಮಾಡಿಸೋದ್ರಿಂದ ನಿಮಗೆ ಆ ತೊಂದರೆಗಳಿಂದ ನಿವಾರಣೆ ಬರುತ್ತೆ. ಈ ಸಣ್ಣ ಮಟ್ಟದ ಮಾಟಮಂತ್ರದ ದೋಷಗಳು, ದೃಷ್ಟಿ ದೋಷಗಳು, ಕೆಲವೊಂದು ನೆಗೆಟಿವ್ ಎನರ್ಜಿ ಸುಮ್ ಸುಮ್ಮನೆ ನಮ್ಗೇನೋ ಬಾಧೆ ಕೊಡ್ತಾ ಇದೆ ಅಂಥದ್ದಕ್ಕೆಲ್ಲ ಏನಪ್ಪಾ ಸಮಸ್ಯೆಗೆ ಪರಿಹಾರ ಅಂತಂದ್ರೆ ನೋಡಿ, ಪ್ರತಿಕ್ರಿಯಾ ಶೂಲಿನಿ ಚಕ್ರ. ಆ ಪ್ರತಿಕ್ರಿಯಾ ಶೂಲಿನಿ ಚಕ್ರವನ್ನ ಪ್ರತಿ ದಿವಸ ನೀವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ, ಪ್ರತಿಕ್ರಿಯಾ ಶೂಲಿನಿ ಚಕ್ರವನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಮಾಟಮಂತ್ರದ ದೋಷವಾಗಲಿ, ಸಣ್ಣ ಪ್ರಮಾಣದ್ದು ದೃಷ್ಟಿ ದೋಷವಾಗಲಿ, ಅಥವಾ ಬೇರೆ ಇನ್ಯಾವುದೇ ರೀತಿಯ ನೆಗೆಟಿವ್ಸ್ ಪ್ರಾಬ್ಲಮ್ಗಳಾಗಲಿ ಇತ್ತು ಅಂತಂದ್ರೆ ಅದೆಲ್ಲವೂ ಸಹ ಕ್ಲಿಯರ್ ಆಗತ್ತೆ. ನಿಮಗೆ ಮಾಟ ಮಂತ್ರದ ಪ್ರೊಟೆಕ್ಷನ್ ಸಿಗತ್ತೆ. ಇನ್ಯಾವತ್ತೂ ಮಾಟ ಮಂತ್ರಗಳು ನಡೆಯದೇ ಇರುವ ಹಾಗೆ ನಿಮಗೆ ಪ್ರೊಟೆಕ್ಷನ್ ಸಿಗತ್ತೆ. ಸೊ ಹಾಗಾಗಿ ಯಾರು ಸಮಸ್ಯೆಯಿಂದ ಬಳಲ್ತಿದ್ದೀರೋ ಅವರು ಪ್ರತಿಕ್ರಿಯಾ ಶೂಲಿನಿ ಚಕ್ರವನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗಳಿಗೆ ಒಂದು ಸ ಒಂದು ಪರಿಹಾರವನ್ನ ಕಂಡುಹಿಡ್ಕೊಳ್ಬಹುದು. ಆರಂಭವಾಗಿ ಆ ಪ್ರತಿಕ್ರಿಯಾ ಶೂಲಿನಿ ಚಕ್ರ ಅದು ಕೈನಲ್ಲಿ ಬರೆಯುವಂತಹದ್ದು, ಯಾವುದೇ ಕಂಪ್ಯೂಟರ್ನಿಂದ ಪ್ರಿಂಟ್ ಆಗಿರುವಂತಹ ಚಕ್ರ ಅದಾಗಿರೋದಿಲ್ಲ. ಯಾರು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಂತಹವರ ರಾಶಿ, ನಕ್ಷತ್ರ, ಗೋತ್ರದ ಅನುಸಾರವಾಗಿ ಜಪಗಳನ್ನ ಮಾಡಿ ಸಿದ್ಧ ಮಾಡಿ ಬರೆಯುವಂತಹ ಚಕ್ರ. ಸೊ ಹಾಗಾಗಿ ಆ ಪ್ರತಿಕ್ರಿಯಾ ಶೂಲಿನಿ ಚಕ್ರಕ್ಕೆ ನೀವು ಪೂಜೆ ಮಾಡೋದ್ರಿಂದ ನಿಮ್ಮೆಲ್ಲರಿಗೂ ಸಹ ಒಳ್ಳೇದಾಗತ್ತೆ. ಮಾಟ ಮಂತ್ರಗಳ ಸಮಸ್ಯೆಗಳು ಸಣ್ಣದ್ದಲ್ಲ, ದೊಡ್ಡ ಪ್ರಮಾಣದ್ದು. ಅದಕ್ಕೆ ಆಯಾ ವ್ಯಕ್ತಿಗಳು ಕೆಲವೊಮ್ಮೆ ನೀವು ಫೋನ್ ಮಾಡಿದ್ರೆ ಗೊತ್ತಾಗ್ತದೆ. ನಾನು ಕೆಲವೊಮ್ಮೆ ನೇರವಾಗಿ ಬರೋದಕ್ಕೆ ಯಾರು ಹೇಳ್ತೀನಿ, ಅವ್ರು ನೇರವಾಗೇ ಬನ್ನಿ. ಕೆಲವೊಬ್ರಿಗೆ ಫೋನ್ನಲ್ಲೇ ಸಜೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಅವ್ರಿಗೆ ನಾನು ಫೋನ್ನಲ್ಲೇ ಹೇಳ್ತೀನಿ. ಇನ್ನು ಹಲವು ಜನರ ತೊಂದರೆಗಳೇನಪ್ಪಾ ಅಂತ ಹೇಳಿದ್ರೆ ಎಲ್ಲ ಫೋನ್ನಲ್ಲೇ ಆಗಿ ಹೋಗ್ಬಿಡ್ಬೇಕು. ನೇರವಾಗಿ ಯಾರು ಬರೋದಕ್ಕೆ ಅವ್ರಿಗೆ ಸಿದ್ಧವಿರೋದಿಲ್ಲ, ಅವ್ರಿಗೆ ತಯಾರಿರೋದಿಲ್ಲ. ತುಂಬಾ ಉಲ್ಬಣ ಇದ್ದಂಥ ಸಂದರ್ಭದಲ್ಲಿ ನೀವು ನೇರವಾಗಿ ಬರಲೇಬೇಕಾಗ್ತದೆ. ನಾವು ದೂರ ಇದ್ದೀವಿ, ಅದ್ ಕಾರಣವೇ ಅಲ್ಲ. ಸಮಸ್ಯೆ ಬಗೆಹರಿಬೇಕಾ, ನೇರವಾಗಿ ಬರಕ್ ಹೇಳಿದ್ರೆ ನೀವು ನೇರವಾಗಿ ಬನ್ನಿ, ನಿಮಗೆ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.